ಒಂದು ನಿಮಿಷ ಮೈಕ್ ಹತ್ರ ಹಾಕಿ ಅಬ್ಬರದ ಕಾಮ ಅಂತ ಸರ್ ಎಲ್ಲರಿಗೂ ನಮಸ್ಕಾರ ಗುರು ನನಗೆ ಹಳೇ ಸ್ನೇಹಿತರು ಮಠ ಸಿನಿಮಾ ರಿಲೀಸ್ ಮುಂಚೆ ಉದಯ ಟಿವಿಯಲ್ಲಿ ನೀವು ಆ್ಯಂಟ್ರಿಂಗ್ ಮಾಡಬೇಕು ಅಂದ್ಬಿಟ್ಟು ಒಂದು ಚಾನಲ್ ಸರ್ ಅಂದು ಮೈಕ್ ಇಟ್ಬಿಟ್ಟು ನನ್ನ ಪ್ರಶ್ನೆ ಕೇಳು ನೀನು ನಾನು ಉತ್ತರ ಕೊಡ್ತೀನಿ ಅಂತ ಪ್ರಶ್ನೆ ಏನು ಕೇಳೋದು ಗುರು ಹತ್ರ ಪ್ರಶ್ನೆ ಸುಮ್ಮನೆ ಕೇಳೋದು ಹಿಂಗೆ ಬಾಯಿ ಬಿಡೋದಿಲ್ಲ ಉತ್ತರ ಪ್ರಶ್ನೆ ಎರಡು ಹೇಳ್ಬಿಡೋರು ಎಲ್ಲ ಮಾಡಿ ಬೆಳಗ್ಗೆ ಸಾಯಂಕಾಲದವರೆಗೂ ಅದನ್ನೆಲ್ಲ ಇಂಟ್ರೂ ಮಾಡಿ ನಾಳೆ ಬಾ ಬರ್ತದೆ ನೋಡು ಟಿವಿಲಿ ಚಂದ್ರು ಸಖತ್ ಮಾತಾಡಿ ಮಾತಾಡಲಿಲ್ಲ ಎರಡೇ ಡಿಲ ಕೇಳೋದು ನಾನು ಬರ್ರೆ ಸಿಕ್ಕಾಪಟ್ಟೆ ನಮಗೂ ಕೆಲಸ ಕೊಟ್ಟಿದ್ದಾರೆ ಸಲ್ಲೇ ಪರಿಚಯ ಆಗಿದ್ದು ನನಗೆ ಡೈರೆಕ್ಟರ್ ಸ್ಪೆಷಲ್ ಪಿಕ್ಚರ್ ಕರೆದ ಆ ಕಸ್ಟಮ್ ಚಂದ್ರ ಹಾಕ್ಸಿ ಕಾಸ್ಟೂಮ್ ಹಾಕ್ಸೆ ಬೆಳಿಗ್ಗೆ ಸಾಯಂಕಾಲದವ್ರು ಕೂತಿದ್ದೆ ಆ ಪ್ಯಾಕ್ ಚಂದ್ರ ನಾಳೆ ಬಾ ಸರಿ ಮಾರನೇ ದಿವಸ ಬಂದೆ ತಿರ್ಗಾ ಕಾಸ್ಟೂಮ್ ಹಾಕೊಂಡೆ ಕುಣ್ಸಿದ್ದೆ ಸರಿ ಕುಣಿಸ್ಬಿಟ್ಟವ್ ಬೆಳಿಗ್ಗೆ ಸಡೇನ್ ಚಂದ್ರಪ್ ನಡೆಯಿತು ಸಾಯಂಕಾಲ ತಿರ್ಗಾ ಇನ್ನೊಂದ್ ದಿವಸ ಕಲ್ಸ್ದು ಮೂರನೇ ದಿವಸ ಬಂದೆ ಇನ್ನೊಂದ್ ದಿವಸ ಬರಕ್ಕೆ ಹೋಗ್ಲಿಲ್ಲ ನಾನೇ ಎಲ್ಲಿ ನಾನು ಹುಡುಗ ಕೇಳಣ್ಣು ಕ್ಯಾರ ನನ್ ಅವ ಒಬ್ಬೊಬ್ಬ ಡೈರೆಕ್ಟರ್ ಎಲ್ಲ ದೊಡ್ಡ ಚಿಕ್ಕ ಸಣ್ಣ ಎಲ್ಲ ಡೈರೆಕ್ಟ್ ಕೆಲಸ ಮಾಡಿದ್ದೀನಿ ಅಂದ್ರೆ ಸ್ನೇಹಿತರಾಗಿ ಬಾರಿ ಸ್ನೇಹಿತರಾಗಿದ್ದರಿಂದ ನಡಿ ಚಂದ್ರ ಇವತ್ತೇನು ಬೇಡ ಮಖ ತೊಳ್ಕೊಳ್ಳೋಣ ಮಖ ತೊಳ್ಕೊಳ್ಳೋದಂದ್ರೆ ಅದು ಬೇರೆ ನಾವು ಗುಂಡಿ ಹಾಕೋದಂತ ಅಲ್ಲೇನು ಮುಚ್ಚು ಬೇಡ ಇವಾಗೇನು ಹಾಕೊಂತ ಇದ್ವಿ ಆ ಥರ ಸ್ನೇಹಿತರು ನಾವು ಸಿನಿಮಾದ ಬಗ್ಗೆ ತುಂಬ ಚೆನ್ನಾಗಿ ನಾವು ತಿಳ್ಕೊ ಉದಯ ಮೇತ ಅವ್ರ ಸಿನಿಮಾ ಎರಡು ಮೂರು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ ನಾನು ಇವಾಗಿನ ಸಿನಿಮಾ ಏನು ಅಂತ ಇವ್ರು ಹೇಳ್ತಾರೆ ಅವರು ಈ ಸಿನಿಮಾಗೆ ಒಳ್ಳೇದಾಗ್ಲಿ ರವಿ ದೀಕ್ಷಿತ್ ನಿರ್ಮಾಪಕ ಈ ನಿರ್ಮಾಪಕ ಈ ಸಿನಿಮಾ ನಿರ್ಮಾಪಕ ನನ್ನ ರಮೇಶ್ ಅವರು ಮತ್ತೆ ರವಿ ದೀಕ್ಷಿತ್ ನನ್ನ ಬಾಳೆ ಹಳೆಯ ಸ್ನೇಹಿತರು ಏನಿಲ್ಲ ಅವನು ನನ್ ಮದುವೆ ಮಾಡಿಸ್ದ ನಾನು ಅವನ್ ಮದುವೆ ಮಾಡಿಸ್ದೆ ನಿಂತ್ಕೊಂಡು ನಾವು ಫ್ರೆಂಡ್ಸು ಆ ರೀತಿ ಫ್ರೆಂಡ್ಸು ಎಲ್ಲರಿಗೂ ಒಳ್ಳೇದಾಗ್ಲಿ ಈ ಸಿನಿಮಾಗೆ ಒಂದ್ ದೊಡ್ಡ ಹಿಟ್ಟಾಗ್ಲಿ